ಮಹಿಮೆಯ ಕರ್ತನಿಗೆ ಜಯ ಜಯ ಜಯವೆನ್ನಿರಿ, ಜಯ ವೀರ ದೇವನಿಗೆ ನಿತ್ಯ ಸ್ತುತಿ ತನ್ನೀರಿ.
Praise the Lord. ದೇವರ ನಿಮಗೆ ಸ್ತೋತ್ರವಾಗಲಿ. ಬಿಡುಗಡೆ ಸಂದೇಶ ಕಾರ್ಯಕ್ರಮಕ್ಕೆ ನಾನು ನಿಮ್ಮೆಲ್ಲರನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಸ್ವಾಗತಿಸ್ತೇನೆ. ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿರುವ ತಂದೆ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಾವು ನಿನ್ನ ಪಾದ ಸನ್ನಿಧಾನಕ್ಕೆ ನಾವು ಬರುತ್ತೇವೆ. ನಿನ್ನ ವಾಕ್ಯಗಳನ್ನು ನಿನ್ನ ಪವಿತ್ರಾತ್ಮನಲ್ಲಿ ಅಭಿಷೇಕಿಸು. ಪವಿತ್ರಾತ್ಮ ನಿನ್ನನ್ನು ಸ್ವಾಗತಿಸ್ತೇನೆ. ನಮ್ಮ ಒಳ್ಳೆಯ ಬೋಧಕನ ಇದ್ಕೊಂಡು ಇವತ್ತಿನ ಸಂದೇಶ ಮುಖಾಂತರ ನಿನ್ನ ಜನಸಂಗಡ ಮಾತನಾಡು. ಪವಿತ್ರಾತ್ಮನೇ, ಈ ವಾಕ್ಯ ಕೆಲವು ಪ್ರತಿಯೊಂದು ಆತ್ಮಗಳಿಗೆ ಜೀವವನ್ನು, ಪ್ರೋತ್ಸಾಹವನ್ನು, ಭಕ್ತಿಯ ಅಭಿವೃದ್ಧಿಯನ್ನು ಉಂಟು ಮಾಡಿ ನಾನು ಬೇಡಿಕೊಳ್ತೇನೆ ಯೇಸು ಕ್ರಿಸ್ತ ನಾಮದಲ್ಲಿ, ಆಮೇನ್. ಇವತ್ತು ನಾನು ಧ್ಯಾನ ಮಾಡ್ತೇವೆ ಎರಡನೇ ತಿಮೋತಿ ಬರೆದ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿ ಐದನೇ ವಾಕ್ಯ. ಭಕ್ತಿಯ ವೇಷವಿದ್ದು ಅದರ ಬಲವನ್ನು ಬೇಡವೆನ್ನುವವರು ಆಗಿರುವರು. ಇಲ್ಲಿ ಅವನು ಅಪೊಸ್ತಲನು ಹೇಳ್ತಾನೆ, ಭಕ್ತಿಯ ವೇಷವಿದ್ದು ಅದರ ಬಲವನ್ನು ಬೇಡವೆನ್ನುವವರು ಆಗಿರುವರು. ಈ ವಾಕ್ಯದಲ್ಲಿ ಭಕ್ತಿಯ ವೇಷ ಎಂದರೆ ಏನು? ಯಾಕೆ ಅಪೊಸ್ತಲನು ಹೇಳ್ತಾನೆ ಭಕ್ತಿಯ ವೇಷವನ್ನು ಆಕೆ ಬಲ ಬೇಡವನ್ನವರು ಯಾಕೆ ಹೇಳ್ತಾರೆ? ಹಾಗೆ ನಾವು ಹೇಗೆ ಭಕ್ತಿವಂತರ ಜೀವನ ಮಾಡಬೇಕು? ಭಕ್ತಿಯ ವೇಷ ಎಂದರೇನು? ಭಕ್ತಿ ಜೀವನ ಇದರ ತಾರತಮ್ಯ, ಇದರ ಕುರಿತು ಕೆಲವು ಸಂಗತಿ ಅತಿ ಸ್ಪಷ್ಟವಾಗಿ ಹೇಳಲು ಬಯಸ್ತೇನೆ. ಮೊದಲನೇ ಸಂಗತಿ ನೋಡ್ತೇವೆ, ನಾವು ಭಕ್ತಿವಂತರಾಗಿ ಜೀವಿಸಬೇಕಾದರೆ ದೇವರ ಪ್ರತಿಯೊಂದು ಆಜ್ಞೆಗಳನ್ನು ಕೈಕೊಂಡು ನಡೆಯುವವರು ಆಗಬೇಕು. ಮತ್ತಾಯನ ಸುವಾರ್ತೆ ಹದಿನೈದನೇ ಅಧ್ಯಾಯದಲ್ಲಿ ಒಂದರಿಂದ ಒಂಬತ್ತನೇ ವಾಕ್ಯ ತನಕ. ಆಗ ಯೆರೂಸಲೇಮಿನಿಂದ ಫರಿಸಾಯರು ಶಾಸ್ತ್ರಿಗಳು ಯೇಸುವಿನ ಬಳಿಗೆ ಬಂದು, ನಿನ್ನ ಶಿಷ್ಯರು ಹಿರಿಯರಿಂದ ಬಂದ ಸಂಪ್ರದಾಯವನ್ನು ಯಾಕೆ ಮೀರುತ್ತಾರೆ? ಅವರು ಕೈ ತೊಳಕೊಳ್ಳದೆ ಆಹಾರ ತೆಗೆದುಕೊಳ್ಳುತ್ತಾರಲ್ಲ ಎಂದು ಕೇಳಿದ್ದಕ್ಕೆ ಆತನು ಅವರಿಗೆ ಉತ್ತರ ಕೊಟ್ಟದೇನೆಂದರೆ, ನೀವು ಸಹ ನಿಮ್ಮ ಸಂಪ್ರದಾಯದ ನಿಮಿತ್ತ ದೇವರ ಆಜ್ಞೆಯನ್ನು ಯಾಕೆ ಮೀರುತ್ತೀರಿ? ಹೇಗೆಂದರೆ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕೆಂತಲೂ ತಂದೆಯನ್ನಾಗಲಿ ತಾಯಿಯನ್ನಾಗಲಿ ದೂಷಿಸುವವನಿಗೆ ಮರಣದಂಡನೆ ಆಗಬೇಕೆಂತಲೂ ದೇವರು ಹೇಳಿದ್ದಾನೆ. ನೀವು ಯಾವನಾದರೂ ತನ್ನ ತಂದೆಯನ್ನಾಗಲಿ ತಾಯಿಯನ್ನಾಗಲಿ ನೋಡಿ, ನಾನು ನಿನ್ನ ಸಂರಕ್ಷಣೆಗಾಗಿ ಕೊಡತಕ್ಕದನ್ನು ದೇವರಿಗಾಗಿ ಇಟ್ಟಿದ್ದೇನೆ ಎಂದು ಹೇಳುವುದಾದರೆ ಅವನಿಗೆ ತನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕಾದಿದ್ದಿಲ್ಲ ಅನ್ನುತ್ತೀರಿ. ಈಗ ನಿಮ್ಮ ಸಂಪ್ರದಾಯದ ನಿಮಿತ್ತ ದೇವರ ವಾಕ್ಯವನ್ನು ನಿರರ್ಥಕ ಮಾಡಿದ್ದೀರಿ. ಕಪಟಿಗಳೇ, ನಿಮ್ಮ ವಿಷಯದಲ್ಲಿ ಯೆಶಾಯನು ವಿಹಿತವಾಗಿ ಪ್ರವಾದಿಸಿದ್ದಾನೆ. ಅವನು ಬರೆದೆನೆಂದರೆ, ಈ ಜನರು ಮಾತಿನಿಂದ ನನ್ನನ್ನು ಸನ್ಮಾನಿಸುತ್ತಾರೆ, ಆದರೆ ಅವರ ಮನಸ್ಸು ನನಗೆ ದೂರವಾಗಿದೆ.
ಮನುಷ್ಯರು ಕಲ್ಪಿಸಿದ ಕಟ್ಟಳೆಗಳನ್ನೇ ಅವರು ಬೋಧಿಸುವುದರಿಂದ ನನಗೆ ಭಕ್ತಿ ತೋರಿಸುವುದು ವ್ಯರ್ಥ ಎಂಬುದೇ. ಅತಿ ಸ್ಪಷ್ಟ ಯೇಸು ಕ್ರಿಸ್ತನು ಈ ಪರಿಶಾಸ್ತ್ರಿಗಳು ತುಂಬ ಭಕ್ತಿವಂತರು ಎಂಬುದಾಗಿ ಆ ಭಕ್ತಿಯ ವೇಷ ಹಾಕಿಕೊಂಡು ದೇವರನ್ನು ಆರಾಧನೆ ಮಾಡ್ತಿದ್ದರು. ಇಲ್ಲ, ಯೇಸು ಕ್ರಿಸ್ತನೇ ನಿಜವಾದ ಭಕ್ತಿವಂತ ಎಂದರ್ಥ ದೇವರ ಪ್ರತಿಯೊಂದು ಆಜ್ಞೆಗಳಿಗೆ ವಿಧೇಯರಾಗಬೇಕು. ಈ ಪರಿಶಾಸ್ತ್ರ ಪರಿ ಸಂಪ್ರದಾಯದ ನಿಮಿತ್ತ ಇಲ್ಲಿ ಯೇಸು ಒಂದು ಆಜ್ಞೆ ಹೇಳ್ತಾನೆ, ತಂದೆ ತನ್ನ ಸನ್ಮಾನಿಸಬೇಕೆಂಬ ಆಜ್ಞೆ ಅವರು ಮನುಷ್ಯ ಸಂಪ್ರದಾಯ ನಿಮಿತ್ತ ಅದನ್ನು ನಿರರ್ಥಕ ಮಾಡುತ್ತಾರೆ. ಮತ್ತು ಪ್ರೇರೆ ಆ ಆಜ್ಞೆ ಅವರು ಮೀರುತ್ತಾರೆ ಮತ್ತು ದೇವರನ್ನವರು ಆರಾಧನೆ ಮಾಡ್ತಾರೆ. ಅಲ್ಲಿ ಯೇಸು ಕ್ರಿಸ್ತ ಹೇಳ್ತಾನೆ, ಯಾವಾಗ ದೇವರ ಆಜ್ಞೆ ನೀವು ಮೀರುತ್ತೀರೋ ಪ್ರೇರೆ ಮತ್ತು ದೇವರ ಆರಾಧನೆ ಮಾಡ್ತಾರೆ, ಅಂಥ ಆರಾಧನೆ ದೇವರಿಗೆ ಬೇಡ, ದೇವರಿಗೆ ಬೇಕು ನಿಜವಾದ ಭಕ್ತಿ ಅರ್ಥ ಪ್ರೇರೆ ದೇವರ ಪ್ರತಿಯೊಂದು ಆಜ್ಞೆಗಳನ್ನು ಗೌರವಿಸುವವರಾಗಬೇಕು. ಆ ಆಜ್ಞೆಗಳನ್ನು ವಿಧೇಯರಾಗಿಕೊಂಡು ಮಾಡುವ ಆರಾಧನೆ, ಮಾಡುವ ಭಕ್ತಿ ದೇವರು ಮೆಚ್ಚುತ್ತೆ. ಇಲ್ಲಿ ಈ ಪರಿಶಾಸ್ತ್ರ ಪ್ರೇರೆ ಹೊರಗಿನ ತೋರಿಕೆಯಲ್ಲಿ ತುಂಬ ಭಕ್ತಿವಂತರೆಂದು ಖಾಲಿ ನಟಿಸ್ತಿದ್ದರು. ಅದೇ ಯೇಸು ಕ್ರಿಸ್ತನೇ, ನಿಮ್ಮ ಮನಸ್ಸು ದೇವರ ಆಜ್ಞೆಗೆ ದೂರವಾಗಿದೆ, ನೀವು ಮನುಷ್ಯ ಸಂಪ್ರದಾಯದಿಂದ ದೇವರ ಆಜ್ಞೆ ತಿಳಿದ ಎಂದಿಗೂ ಪ್ರೇರೆ ದೇವರ ಆಜ್ಞೆಯನ್ನು ಯಾವುದೇ ಸಂಪ್ರದಾಯ ನಿಮಿತ್ತವಾಗಿದೆ, ಯಾವುದೇ ಕಾರಣಕ್ಕೋಸ್ಕರ ದೇವರ ಆಜ್ಞೆಯನ್ನು ಮೀರಿ ನಡೆಯುವವರು ಆಗಿರಬಾರದು. ಒಂದೇ ವೇಳೆ ದೇವರ ಆಜ್ಞೆ ಮೀರಿ ನಡೆಯುವುದಾದರೆ ನಿಮ್ಮ ಭಕ್ತಿಯು ದೇವರು ಮೆಚ್ಚುವುದಿಲ್ಲ. ದೇವರಿಗೆ ನಿಮ್ಮ ಭಕ್ತಿಯ ವೇಷ ಬೇಡ. ಅಲ್ಲಿ ಪರಿಸರು ಹೊರಗಂತೂ ತುಂಬ ಭಕ್ತಿ, ತುಂಬ ಪ್ರಾರ್ಥನೆ ಮಾಡ್ತಿದ್ರು, ದೇವರಿಗೆ ಅದು ಬೇಡ ಪ್ರೇರೆ. ದೇವರು ನಿಮ್ಮ ಒಳಗಿನ ಹೃದಯದಲ್ಲಿ ಎಷ್ಟು ದೇವರ ವಾಕ್ಯವನ್ನು ಪ್ರೀತಿಸ್ತಾರೋ, ಎಷ್ಟು ದೇವರ ವಾಕ್ಯ ಕಡಿಮೆ ಆ ಭಕ್ತಿಯನ್ನು ಮಾಡುವ ಆರಾಧನೆ ದೇವರು ಮೆಚ್ಚುವನಾಗಿದ್ದಾನೆ. ಅದಕ್ಕೆ ನೋಡ್ತೇವೆ ಯೋಹಾನನ ಸುವಾರ್ತೆ ನಾಲ್ಕನೇ ಅಧ್ಯಾಯದಲ್ಲಿ ಇಪ್ಪತ್ನಾಲ್ಕನೇ ವಾಕ್ಯದಲ್ಲಿ ಯೇಸು ಕ್ರಿಸ್ತ ಹೇಳ್ತಾನೆ, ತಂದೆಯಾದ ದೇವರನ್ನು ಆರಾಧಿಸುವವರು ಆತ್ಮ ರೀತಿಯಲ್ಲಿ ಸತ್ಯಕ್ಕೆ ತಕ್ಕಾಗಿ ಆರಾಧಿಸಬೇಕು. ಅದಾದರೆ ದೇವರ ಆತ್ಮಸ್ವರೂಪನು ದೇವರ ಆತ್ಮ ರೀತಿಯಲ್ಲಿ ಸತ್ಯ ಅಂದರೆ ದೇವರ ವಾಕ್ಯಕ್ಕೆ ವಿಧೇಯರಾಗಿಯೂ ಆರಾಧನೆ ಮಾಡುವ ಆರಾಧನೆ, ಆ ಭಕ್ತಿ ದೇವರು ಮೆಚ್ಚುವನಾಗಿದೆ. ಆ ಭಕ್ತಿವಂತರನ್ನು ದೇವರು ಆಶೀರ್ವದಿಸುವ. ಇವತ್ತು ಪ್ರಯುಕ್ತ ಅನೇಕರು ಆರಾಧನೆ ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ, ಅದು ಅವರಿಗೆ ಅದರ ಏನು ಆಶೀರ್ವಾದ, ಸಮಾಧಾನ, ತೃಪ್ತಿಸಿದ ಕಾರಣ ಪ್ರೇ ಎಷ್ಟರ ತನಕ ನೀವು ದೇವರ ಆಜ್ಞೆಗೆ ನೀವು ಅವಿಧೇಯರಾಗ್ತೀರೋ ಅಷ್ಟು ತನಕ ನಿಮ್ಮ ಭಕ್ತಿ, ನಿಮ್ಮ ಆರಾಧನೆ ದೇವರಿಗೆ ಮೆಚ್ಚುವುದಿಲ್ಲ, ಅಥವಾ ಅದರಲ್ಲಿ ನಿಮಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಆಗುವುದಿಲ್ಲ ಪ್ರೇರೆ. ಯಾವಾಗ ನೀವು ದೇವರ ಆಜ್ಞೆಯನ್ನು ಗೌರವಿಸ್ತೀರೋ, ಆ ದೇವರ ಆಜ್ಞೆಗೆ ವಿಧೇಯಕೊಂಡು ಆದ ಆಗ ಆ ಆರಾಧನೆಯಲ್ಲಿ ನೀವು ಒಂದು ತೃಪ್ತಿಯನ್ನು, ಸಮಾಧಾನವನ್ನು, ದೇವರ ಪ್ರಸನ್ನತೆಯನ್ನು, ದೇವರ ಆತ್ಮ ಅಭಿಷೇಕವನ್ನು, ಬಿಡುಗಡೆಯನ್ನು, ಪ್ರಾರ್ಥನೆ ತಂದುಕೊಳ್ಳುತ್ತೀರಿ. ಇಲ್ಲದಿದ್ದರೆ ನಿಮಗೆ ಆ ಪ್ರಾರ್ಥನೆ ಉತ್ತರ ನೀವು ಹೊಂದಲಿಕ್ಕೆ ಆಗುವುದಿಲ್ಲ. ಯಾಕೆ ದೇವರಿಗೆ ಬೇಕು ನಿಜವಾದ ಭಕ್ತಿವಂತರಾಗಬೇಕು ಅಂತ ದೇವರು ಬಯಸುತ್ತಾನೆ. ಇನ್ನೊಂದು ಅರ್ಥ ನೋಡ್ತೇವೆ, ದೇವರು ಭಕ್ತಿವಂತರ ಪ್ರಾರ್ಥನೆ ಕೇಳುತ್ತಾನೆ. ಯೋಹಾನನ ಸುವಾರ್ತೆ ಒಂಬತ್ತನೇ ಅಧ್ಯಾಯದಲ್ಲಿ ಮೂವತ್ತ ಒಂದನೇ ವಾಕ್ಯ, ಭಕ್ತಿಹೀನರ ಪ್ರಾರ್ಥನೆಯನ್ನು ದೇವರು ಕೇಳುವುದಿಲ್ಲ. ಯಾವನು ಭಕ್ತನಾಗಿದ್ದು ಆತನ ಚಿತ್ತದಂತೆ ನಡೆಯುತ್ತಾನೋ ಅವನ ಪ್ರಾರ್ಥನೆ ಕೇಳುತ್ತಾನೆಂದು ಬಲ್ಲೆಯು. ನಾವು ನೋಡ್ತೇವೆ, ಹುಟ್ಟು ಕುಂಟನಿಗೆ ಯೇಸು ಕ್ರಿಸ್ತನು ಗುಣ ಮಾಡ್ತಾನೆ. ಅನೇಕ ಪರಿಸರ ಅವನಿಗೆ ಪ್ರಶ್ನೆ ಕೇಳ್ತಾನೆ. ಆಗ ಆತನು ಹೇಳ್ತಾನೆ ಅವರಿಗೆ, ಭಕ್ತಿಹೀನರ ಪ್ರಾರ್ಥನೆ ಕೇಳುವುದಿಲ್ಲ. ಯಾವ ಭಕ್ತನಾಗಿದ್ದು ಆತನ ಚಿತ್ತದಂತೆ ನಡೆಯುತ್ತಾನೋ ಅವನ ಪ್ರಾರ್ಥನೆ ಕೇಳುತ್ತಾನೆಂದು ಬಲ್ಲೆವು. ಹಾಗಾದರೆ ಪ್ರಿಯರೇ, ನಿಮ್ಮ ಪ್ರಾರ್ಥನೆಗೆ ಉತ್ತರ ಬರಬೇಕಾ? ನಿಮಗೆ ಕಷ್ಟದ ಬಿಡುಗಡೆ ಬರಬೇಕಾ? ಹಾಗಾದರೆ ನೀವು ಭಕ್ತಿವಂತರಾಗಿ ಮಾಡೋ ಪ್ರಾರ್ಥನೆ ಮಾತಾಡ ಅದರ ಅರ್ಥ ದೇವರ ಚಿತ್ತದ ಪ್ರಕಾರ ನೀವು ಪ್ರಾರ್ಥನೆ ಮಾಡಬೇಕು, ದೇವರ ಆಜ್ಞೆಗಳಿಗೆ ವಿಧೇಯರಾಗಬೇಕು. ಅದು ನಿಜವಾದ ಭಕ್ತಿ. ಅದೇ ಆ ಭಕ್ತಿಯಾದ ಪ್ರಾರ್ಥನೆ ಕೇಳಿ ಉತ್ತರ ಕೊಡುತ್ತಾನೆ. ಆದರೆ ನೀವು ದೇವರ ಆಜ್ಞೆಗಳನ್ನು ತಿರಸ್ಕಾರ ಮಾಡಿಕೊಂಡು ಪ್ರಾರ್ಥನೆ ಮಾಡಿದರೆ ಆ ಪ್ರಾರ್ಥನೆಗೆ ಉತ್ತರ ತಡೆ ಪ್ರತಿ ಸಿಗುವುದೇ ಅತಿ ಸ್ಪಷ್ಟವಾಗಿ ಹುಟ್ಟು ಕುರುಡನು ಪರಿಶಾಸ್ತ್ರಿ ಹೇಳುವುದನ್ನು ನೋಡುತ್ತೆ. ಅದೇ ಇನ್ನೊಂದು ಇದರ್ಥ ನೋಡೋ ಪ್ರೇ ಭಕ್ತಿವಂತರ ಪ್ರೇರಣೆ ಮಾಡೋದು ಏನು ಎಂಬುದಾಗಿ ನಾನು ನೋಡ್ತೇನೆ. ಯೋಹಾನ ಬರೆದ ಸುವಾರ್ತೆ ಹದಿನೈದನೇ ಆದ್ಯದಲ್ಲಿ ಏಳನೇ ವಾಕ್ಯ, ನೀವು ನನ್ನಲ್ಲಿಯೂ ನನ್ನ ವಾಕ್ಯಗಳು ನಿಮ್ಮಲ್ಲಿಯೂ ನೆಲೆಗೊಂಡಿದ್ದರೆ ಏನು ಬೇಕಾದರೂ ಬೇಡಿಕೊಳ್ಳಿ, ಅದು ನಿಮಗೆ ದೊರೆಯುವುದು. ಇಲ್ಲಿ ಯೇಸು ಕ್ರಿಸ್ತ ಹೇಳ್ತಾನೆ, ಪ್ರಾರ್ಥನೆ ಸಿಗ ಉತ್ತರ ಸಿಗಬೇಕಾದ್ರೆ ಏನು ಭಕ್ತಿವಂತಿಗೆ ನೀವು ನನ್ನಲ್ಲಿ, ನೀವು ಯೇಸು ಕ್ರಿಸ್ತನಲ್ಲಿಯೂ ಆತನ ವಾಕ್ಯಗಳು ನಿಮ್ಮಲ್ಲಿ ನೆಲೆಗೊಂಡಿದೆ ಅಂತ ದೇವರ ವಾಕ್ಯ ನಿಮ್ಮಲ್ಲಿ ನೆಲೆಗೊಳ್ಳುವುದು ಇದರ್ಥವಾದರೆ ಆತನ ಆಜ್ಞೆಗೆ ನೀವು ವಿಧೇಯರಾಗುವುದಾದರೆ ಏನು ಬೇಡಿಕೊಂಡರೂ ನಿಮಗೆ ದೊರೆಯುತ್ತದೆ ಎಂಬುದಾಗಿ ಯೇಸು ಕ್ರಿಸ್ತನು ಇಲ್ಲಿ ಹೇಳುತ್ತಾನೆ. ಈ ಯೋಹಾನ ಸುವಾರ್ತೆ ನೋಡಿ, ಇದೇ ಯೋಹಾನನು ಪ್ರೇರೆ ತನ್ನ ಪತ್ರಿಕೆಯಲ್ಲಿ ಒಂದನೇ ಯೋಹಾನ ಬರೆದ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿ ಇಪ್ಪತ್ತೆರಡನೇ ವಾಕ್ಯ ಇನ್ನೂ ಆತನು ಹೇಳ್ತಾನೆ ಪ್ರೇರೆ ಹೇಗೆ ಪ್ರೇರಣೆ ಮಾಡಬೇಕು ಎಂಬುದಾಗಿ. ಒಂದನೇ ಯೋಹಾನ ಬರೆದ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿ ಇಪ್ಪತ್ತ ಎರಡನೇ ವಾಕ್ಯ, ಮತ್ತು ನಾವು ಆತನ ಆಜ್ಞೆಗಳನ್ನು ಕೈಕೊಂಡು ಆತನ ಎಣಿಕೆಯಲ್ಲಿ ಮೆಚ್ಚಿಕೆಯಾದ ಕಾರ್ಯಗಳನ್ನು ಮಾಡುವವರಾಗುವುದರಿಂದ ಏನು ಬೇಡಿಕೊಂಡರೂ ಆತನಿಂದ ಹೊಂದುವೆವು. ಇಲ್ಲಿ ಅತಿ ಸ್ಪಷ್ಟವಂತೆ ಭಕ್ತಿವಂತರು ಎಂದರ್ಥ ನೀವು ಆತನ ಪರ ಯೇಸು ಕ್ರಿಸ್ತನು ಪರ ದೇವರು ಅಲ್ಲನ ಬಗ್ಗೆ ಹತ್ತು ಆಜ್ಞೆ ಕೊಟ್ಟಿದ್ದಾನೆ. ಹೊಸ ಯೇಸು ಕ್ರಿಸ್ತನು ಅನೇಕ ಅನೇಕ ಆಜ್ಞೆ ಕೊಟ್ಟಿದ್ದಾನೆ. ಇಲ್ಲಿ ನೋಡ್ತೇವೆ, ನೀವು ಭಕ್ತಿವಂತರಾಗಿ ಜೀವನ ಮಾಡಬೇಕಾದ್ರೆ ದೇವರು ಕೊಟ್ಟ ಪ್ರತಿಜ್ಞೆ ಮತ್ತು ನೀವು ಆತನ ಎಲ್ಲ ಆಜ್ಞೆಗಳನ್ನು ಕೈಕೊಂಡು ನಡೆಯಬೇಕು. ಮತ್ತು ನೀವು ಮಾಡುವ ಕೆಲಸ, ನೀವು ಮಾಡೋ ಬಿಸ್ನೆಸ್, ನೀವು ಮಾಡೋ ಎಲ್ಲವೂ ದೇವರ ಮೆಚ್ಚಿಕೆಯಾದ ರೀತಿಯಲ್ಲಿ ನೀವು ಮಾಡುವುದಾದರೆ ಏನು ಬೇಡಿಕೊಂಡರೂ ದೇವರು ನಿಮಗೆ ಉತ್ತರ ಕೊಡುತ್ತಾನೆ. ಹಾಗಾದರೆ ನೀವು ಆತನ ಆಜ್ಞೆಗೆ ಅವಿಧೇಯರಾಗಿದ್ದುಕೊಂಡು ಆತನಿಗೆ ಮೆಚ್ಚಿಕೆ ಆಗದ ಕೆಲಸ ಮಾಡಿದರೆ ಎಷ್ಟು ಬೇಡಿಕೊಂಡರು, ಅದು ಎಷ್ಟು ಉಪವಾಸ ಪ್ರಾರ್ಥನೆ ಮಾಡಿದರೂ ನಿಮಗೆ ಉತ್ತರವು ಸಿಗುವುದಿಲ್ಲ. ಹಾಗಾದರೆ ನೆನಪಿಟ್ಟು ಅನೇಕರು ಪ್ರಾರ್ಥನೆ ಮಾಡ್ತಾರೆ, ಪ್ರಾರ್ಥನೆ ಮಾಡಿ ಉತ್ತರ ಸಿಗ ನಿರಾಸರಾಗ್ತಾರೆ, ದೇವರನ್ನು ಗುಣಗುಟ್ಟುತ್ತಾರೆ. ನಾ ಎಷ್ಟೋ ಪ್ರ ಇವತ್ತು ಸರಿಯಾಗಿ ಅರ್ಥ ಮಾಡಿಕೊಳ್ಳಿರಿ, ಭಕ್ತಿಯ ವೇಷ ದೇವರಿಗೆ ಬೇಡ. ಹೊರಗಿನ ತಗೊಂಡು ಭಕ್ತಿವಂತರ ವೇಷ ಹಾಕುವುದಲ್ಲ. ನಿಜವೇ ಭಕ್ತಿವಂತ ಎಂದರ್ಥ ದೇವರ ಒಂದೊಂದು ಆಜ್ಞೆ ಇನ್ನು ವಿಧೇಯರಾಗಬೇಕು ಪ್ರಿಯರೇ. ನಿಮ್ಮೆಲ್ಲ ಕೆಲಸ, ನಿಮ್ಮ ಬಿಸ್ನೆಸ್ ಎಲ್ಲವೂ ದೇವರಿಗೆ ಮೆಚ್ಚಿಕೆ ಆಗುತ್ತಾ ಆ ರೀತಿಯಲ್ಲಿ ಮಾಡುವುದಾದರೆ ಏನು ಪ್ರಾರ್ಥನೆ ಮಾಡೋದು ಆ ಪ್ರಾರ್ಥನೆ ಕೇಳುವವನು ಆಗಿದ್ದಾನೆ. ಮೂರನೇ ಸಂಗತಿ ಭಕ್ತಿವಂತರ ಬಗ್ಗೆ ಪ್ರೇ, ಭಕ್ತಿವಂತರು ತಮ್ಮ ನಾಲಿಗೆಗೆ ಕಡಿವಾಣವನ್ನು ಹಾಕುತ್ತಾರೆ. ಯಾಕೋಬನ ಬರೆದ ಪತ್ರಿಕೆ ಒಂದನೇ ಅಧ್ಯಾಯದಲ್ಲಿ ಇಪ್ಪತ್ತ ಆರನೇ ವಾಕ್ಯ, ಸದ್ಭಕ್ತನೆಂದೆನಿಸಿಕೊಳ್ಳುವ ಯಾವನಾದರೂ ತನ್ನ ನಾಲಿಗೆ ಕಡಿವಾಣವನ್ನು ಹಾಕದೆ ತನ್ನ ಹೃದಯವನ್ನು ಮೋಸಗೊಳಿಸುವುದಾದರೆ ಅವನ ಭಕ್ತಿ ನಿಷ್ಪ್ರಯೋಜನವಾಗಿದೆ. ಇಲ್ಲಿ ಯಾಕೋ ಹೇಳ್ತಾನೆ, ನೀವು ತುಂಬ ಭಕ್ತಿವಂತನೆಂದು ತೋರಿಸಬಹುದು ಹೊರಗಿನ ತೋರಿಕೆಯಲ್ಲಿ, ಆದರೆ ನಿಜವಾದ ಭಕ್ತಿವಂತರು ಹೇಗೆ ಗೊತ್ತಾಗುವುದೆಂದರೆ ಅವರ ಬಾಯಿ ಮಾತು ಬರಲೇ. ಇಲ್ಲಿ ಯಾಕೋ ಹೇಳ್ತಾನೆ, ನೀವು ಸದ್ಭಕ್ತನೆನಿಸಿಕೊಳ್ಳುವ ಯಾವನಾದರೂ ತನ್ನ ನಾಲಿಗೆಗೆ ಕಡಿವಾಣವನ್ನು ಹಾಕದೆ ತನ್ನ ಹೃದಯನ ಮೋಸಗೊಳಿಸುನಾದರೆ ಅವನ ಭಕ್ತಿ ನಿಷ್ಪ್ರಯೋಜನವಾಗಿದೆ. ಅದರ್ಥ ನೀವು ತುಂಬ ಭಕ್ತಿವಂತರನ್ನು ತೋರಿಸಬಹುದು, ಅದೇ ಕೋಪ ಬರುವಾಗ ನಿಮ್ಮ ನಾಲಿಗೆ ಕಡಿವಾಣ, ಆ ಕೋಪ ಮಾಡುವಾಗ ಆ ನಾಲಿಗೆ ಕೆಟ್ಟ ಕೆಟ್ಟ ಮಾತನ್ನು ಮಾತನಾಡೋದರೆ, ಬೈಯುವುದಾದರೆ, ಶಪಿಸುವುದಾದರೆ, ಇನ್ನೊಬ್ಬ ಸಹೋದರ ಸಹೋದರ ಇನ್ನೊಬ್ಬ ಈ ಆಗದೆ ಅಲ್ಲಿ ತೋರಬ ನೀವು ನಿಜವಾದ ಭಕ್ತಿವಂತರಲ್ಲ, ನೀವು ಬಾರಿ ಭಕ್ತಿಯ ವೇಷ ಹಾಕುವವರು. ನಿಜವಾದ ಭಕ್ತಿವಂತರು ಯಾಕೋ ಬೀಳ್ತಾನೆ, ಅವರು ತಮ್ಮ ನಾಲಿಗೆಗೆ ಕಡಿವಾಣ ಹಾಕುತ್ತಾರೆ, ಅವರು ನಿಜ ಭಕ್ತಿವಂತರು ಎಂಬುದಾಗಿ ಇಲ್ಲಿ ಯಾಕೋ ಬೀಳ್ತಾರೆ. ಇದೇ ವಾಕ್ಯವನ್ನು ಯೇಸು ಕ್ರಿಸ್ತನು ಹೇಳ್ತಾನೆ, ನಿಜ ಭಕ್ತಿವಂತರು ಹೇಗೆ ಮಾತನಾಡಬೇಕು ಎಂಬುದಾಗಿ. ಮತ್ತಾಯನ ಬರೆದ ಸುವಾರ್ತೆ ಹನ್ನೆರಡನೇ ಅಧ್ಯಾಯದಲ್ಲಿ ಮೂವತ್ತ ಮೂರರಿಂದ ಮೂವತ್ತ ಏಳನೇ ವಾಕ್ಯ ತನಕ. ಮರ ಒಳ್ಳೆಯದೆಂದರೆ ಅದರ ಫಲವು ಒಳ್ಳೆಯದನ್ನಿರಿ, ಮರ ಉಳುಕು ಅಂದರೆ ಅದರ ಫಲವು ಉಳುಕು ಅನ್ನಿರಿ. ಫಲದಿಂದಲೇ ಮರದ ಗುಣ ಗೊತ್ತಾಗುವುದು. ಪ್ರಿಯ ಯೇಸು ಕ್ರಿಸ್ತನೇ ಒಬ್ಬ ವ್ಯಕ್ತಿಯನ್ನು ಮರಕ್ಕೆ ಹೋಲಿಕೆ ಮಾಡದೆ ಒಳ್ಳೆಯ ಮರ ಕೆಟ್ಟ ಅದರ ಫಲದ ಗೊತ್ತಾಗುವುದರಲ್ಲಿ ಯೇಸು ಕ್ರಿಸ್ತ ಹೇಳ್ತಾನೆ. ಮತ್ತು ಮೂವತ್ತನೇ ವಾಕ್ಯದಲ್ಲಿ, ಸರ್ಪ ಜಾತಿಯವರೇ, ನೀವು ಕೆಟ್ಟವರಾಗಿರಲಾಗಿ ಒಳ್ಳೆಯ ಮಾತುಗಳನ್ನು ಆಡುವುದಕ್ಕೆ ನಿಮ್ಮಿಂದ ಹೇಗಾದೀತು? ಹೃದಯದಲ್ಲಿ ತುಂಬಿರುವುದೇ ಬಾಯಲ್ಲಿ ಹೊರಡುವುದು. ಯೇಸು ಅತಿ ಸ್ಪಷ್ಟ ಹೇಳ್ತಾನೆ, ನೀವು ನಿಜವಾದ ಭಕ್ತಿವಂತರು, ಅದು ಭಕ್ತಿ ಇಲ್ಲದೆ ಗೊತ್ತಾಗುವುದೇ ಇಲ್ಲ. ನಿಮ್ಮ ಹೃದಯದಲ್ಲಿ ನಿಜದ ಭಕ್ತಿ ಇದ್ದರೆ ನಿಮ್ಮ ಬಾಯಿಂದ ಪ್ರೇರೆ ಆ ಭಕ್ತಿವಂತಿಕೆಯ ಮಾತುಗಳು ಬರ್ತವೆ ಎಂಬುದಾಗಿ ಯೇಸು ಕ್ರಿಸ್ತ ಹೃದಯ ಏನು ತುಂಬಲ್ಪಡುತ್ತೋ, ಭಕ್ತಿ ವೇಷ ಹಾಕಿದರೆ ಬಾಯಲ್ಲಿ ಅದೇ ಮಾತು ಬರ್ತದೆ. ನಿಜ ಭಕ್ತಿವಂತರಾಗದೆ ನಿಮ್ಮ ಬಾಯಲ್ಲಿ ಬರೋ ಮಾತುಗಳಲ್ಲಿ ಆ ನಿಜ ಭಕ್ತಿ ಕಂಡುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಅದಕ್ಕೆ ಮೂವತ್ತನೇ ವಾಕ್ಯ, ಒಳ್ಳೆಯವನು ತನ್ನ ಒಳ್ಳೆಯ ಬೊಕ್ಕಸದ ಒಳ್ಳೆಯ ವಸ್ತು ತೆಗೆಯುತ್ತಾನೆ, ಕೆಟ್ಟವನು ಕೆಟ್ಟ ಬೊಕ್ಕಸದ ಕೆಟ್ಟ ವಸ್ತು ಬರೀ ಆಗದೆ. ನೀವು ಭಕ್ತಿವಂತರು ಯಾವ ನಿಮ್ಮ ಬಾಯಲ್ಲಿ ಭಕ್ತಿ ಅಭಿವೃದ್ಧಿ ಮಾಡುವ ಮಾತುಗಳೇ ಕೇಳಲ್ಪಡುತ್ತವೆ. ಎಂದಿಗೂ ನಿಮ್ಮ ಬಾಯಲ್ಲಿ ಕೆಟ್ಟ ಮಾತುಗಳು, ಭಕ್ತಿ ಕುಂದಿಸುವ ಮಾತು ಎಂದಿಗೂ ಬರುವುದೇ ಇಲ್ಲ. ಅವನು ಒಳ್ಳೆಯವನೇ, ಒಳ್ಳೆಯವನು ತನ್ನ ಬೊಕ್ಕಸ ತನ್ನ ಮನಸ್ಸಿನಿಂದ ತನ್ನ ಒಳ್ಳೆಯ ವಸ್ತುದೇ ಭಕ್ತಿ ಅಭಿವೃದ್ಧಿ ಮಾಡುವಂತಹ ಮಾತುಗಳನ್ನೇ ಮಾತನಾಡ. ಕೆಟ್ಟವನೆಂದರೆ ಅವನು ಭಕ್ತಿಯ ವೇಷ ಇದ್ದವನು, ಅವನ ಮತ್ತೆ ಇರೋದಕ್ಕೆ ಎಲ್ಲ ಕೆಟ್ಟ ವಿಷಯ ಅನ್ನೋ ಮಾತಿನಲ್ಲಿ ಒಬ್ಬೊಬ್ಬರು ದೂರುವುದು, ಒಬ್ಬೊಬ್ಬರು ಶಪಿಸುವುದು, ಕೆಟ್ಟ ಮಾತನ್ನೇ ಮಾತನಾಡಿದಾಗದೆ ಅವನ ಭಕ್ತಿ ವೇಷ, ಅವನ ನಿಜ ಭಕ್ತಿವಂತರಲ್ಲ ಎಂಬುದರಲ್ಲಿ ನಾವು ಗೊತ್ತುಪಡಿಸಬಹುದು. ಪ್ರೇರೆ ಮೂವತ್ತನೇ ವಾಕ್ಯವನ್ನು ನೋಡ್ತೇವೆ. ಇದಲ್ಲದೆ ನಾವು ನಿಮಗೆ ಹೇಳುವುದೆಂದರೆ, ಮನುಷ್ಯರು ಸುಮ್ಮನೆ ಆಡುವ ಪ್ರತಿಯೊಂದು ಮಾತಿನ ವಿಷಯವಾಗಿ ನ್ಯಾಯವಿಚಾರದಲ್ಲಿ ಉತ್ತರ ಕೊಡಬೇಕು. ನೋಡ್ತೇವೆ, ನೀವು ಏನು ಮಾತನಾಡ್ತೀರೋ ಆ ಮಾತಿಗೆ ನ್ಯಾಯ ವಿಚಾರ ಉಂಟು ನಾವು ನೋಡ್ತೇವೆ. ಅದಕ್ಕೆ ನಾವು ನೋಡ್ತೇವೆ, ಜ್ಞಾನೋಕ್ತಿ ಪುಸ್ತಕ ಹದಿನೆಂಟನೇ ಅಧ್ಯಾಯದಲ್ಲಿ ಇಪ್ಪತ್ತೊಂದನೇ ವಾಕ್ಯದಲ್ಲಿ ಸೊಲೊಮೋನ ಹೇಳ್ತಾನೆ, ಜೀವನ ಮರಣಗಳು ನಾಲಿಗೆಯ ವಶವಾಗಿವೆ, ವಚನ ಪ್ರಿಯರದ ಫಲ ಅನುಭವಿಸ್ತಾರೆ. ಪ್ರಿಯರೇ, ನೀವು ಭಕ್ತಿವಂತರಾಗಿದ್ದರೆ ನೀವು ದಿನಾಲು ಭಕ್ತಿಯನ್ನು ಉತ್ಪತ್ತಿ ಮಾಡುವಂಥ ಮಾತನ್ನೇ ಮಾತನಾಡ್ತೀರಿ, ವಾಗ್ದಾನವನ್ನೇ ಮಾತನಾಡ್ತೀರಿ, ಹಾಗೆ ನಿಮಗೆ ಆಶೀರ್ವಾದ ನಿಮಗೆ ಬರ್ತದೆ. ಆದರೆ ನೀವು ಭಕ್ತಿಯ ವೇಷ ಹಾಕಿದರೂ ನೀವು ಮಾತ್ರ ಮಾತಿನಲ್ಲಿ ನಕಾರಾತ್ಮಕ, ಅಪನಂಬಿಕೆ, ನಿರಾಸೆ, ಎಲ್ಲ ಕೆಟ್ಟ ಕೆಟ್ಟ ಮಾತುಗಳು ಶಾಪ. ಪ್ರೇ ನೀವು ಏನು ಮಾತನಾಡ್ತೀರಿ ಹಾಗೆ ನಿಮಗೆ ಸಿಗ್ತದೆ ಎಂಬುದಕ್ಕೆ ಅಲ್ಲಿ ಸೊಲೊಮೋನನು ನಾಲ್ಕು ಹದಿನೆಂಟು ಇಪ್ಪತ್ತೊಂದು ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ. ಅಷ್ಟೇ ಅಲ್ಲದೆ ಅಪೊಸ್ತಲ ಪೇತ್ರನು ಪ್ರೇರೆ, ಫಸ್ಟ್ ಪೀಟರ್ ಪೇತ್ರ ಬರೆದ ಮೊದಲನೇ ಪತ್ರಿಕೆ ಮೂರನೇ ಅಧ್ಯಾಯದಲ್ಲಿ ಹತ್ತನೇ ವಾಕ್ಯದಲ್ಲಿ ಈಗ ಹೇಳ್ತಾನೆ, ಜೀವದಲ್ಲಿ ಸಂತೋಷಪಟ್ಟು ಸುದಿನಗಳು ನೋಡುವುದಕ್ಕೆ ಇಷ್ಟವುಳ್ಳವನು ಕೆಟ್ಟ ನುಡಿದಂತೆ ತನ್ನ ನಾಲಿಗೆಯನ್ನು ವಂಚನೆಯ ಮಾತುಗಳನ್ನು ನಾಡದ ತುಟಿಗಳನ್ನು ಬಿಗಿ ಹಿಡಿಯಲಿ. ಪ್ರಿಯ ಅಪ್ಪಸ್ ಬರ್ತಾನೆ, ನಿಮ್ಗೆ ಒಳ್ಳೆಯ ದಿವಸ, ಒಳ್ಳೆಯ ಆರೋಗ್ಯ, ಸಮೃದ್ಧಿ, ಆಶೀರ್ವಾದ ಬೇಕಾ, ಒಳ್ಳೆಯ ಭವಿಷ್ಯ ಬೇಕಾ? ಪೇತ್ರ ಹೇಳ್ತಾನೆ, ನಿಮ್ಮ ನಾಲಿಗೆಯಲ್ಲಿ ಕೆಟ್ಟ ಮಾತನ್ನು, ವಂಚನೆ ಮಾತನ್ನು, ಅಪನಂಬಿಕೆ ಮಾತನ್ನು, ಶಾಪದ ಮಾತನ್ನು ನೀವು ಮಾತನಾಡಬಾರದು. ಏನು ಮಾತನಾಡ್ತೀರೋ, ಒಳ್ಳೆಯದನ್ನು ಮಾತನಾಡ್ತೀರೋ, ನಂಬಿಕೆ ಮಾತನಾಡ್ತೀರೋ, ವಾಗ್ದಾನ ಮಾತನಾಡ್ತೀರೋ, ಒಳ್ಳೆಯ ಮೆಡಿಕಲ್ ರಿಪೋರ್ಟ್ ಮಾತನಾಡ್ತೀರೋ, ಹಾಗೇ ನಿಮಗೆ ಒಳ್ಳೆಯ ದಿವಸ, ಆರೋಗ್ಯ, ಸಮೃದ್ಧಿ ಸಿಗದಾಗದೆ ಬರೇ. ಇಲ್ಲಿ ಯೇಸು ಕ್ರಿಸ್ತನೇ ಮನಸ್ಸು ಸುಮ್ಮನೆ ಆಡುವ ಮಾತಿನ ವಿಷಯವಾಗಿ ನಾಗದೆ ಬರೀ ಸುಮ್ಮನೆ ಸುಮ್ಮನೆ ಮಾತನಾಡಬೇಡ್ರಿ ಬರೇ. ಮಾತು ಮೊದಲು ಹತ್ತು ಸಲ ಅದನ್ನು ಎನಿಸಿಕೊಂಡು ಮಾತನಾಡ್ರಿ. ನೀವು ಮಾತನಾಡೋ ಪ್ರತಿ ಮಾತಿಗೆ ನಾ ತೀರ್ಪಾಗುವುದು. ಆದರೆ ನೀವು ಭಕ್ತಿವಂತರು, ಭಕ್ತಿ ಇಲ್ಲದವಂಥವರು, ಈ ನಿಮ್ಮ ನಾಲಿಗೆ ಮಾತು ಗೊತ್ತಾಗ್ತದೆ ಎಂಬುದಾಗಲಿ ನಾವು ಮೂವತ್ತನೇ ವಾಕ್ಯ ನಾವು ನೋಡ್ತೇವೆ. ಮತ್ತೆ ಹನ್ನೆರಡು ಮೂವತ್ತನೇ ವಾಕ್ಯದಲ್ಲಿ ನಿನ್ನ ಮಾತುಗಳಿಂದಲೇ ನೀತಿವಂತನೆಂದು ತೀರ್ಪು ಹೊಂದುವಿ, ನಿನ್ನ ಮಾತುಗಳಿಂದಲೇ ಅಪರ ತೀರ್ಪು ಹೊಂದುವಿ. ನಿಮ್ಮ ಮಾತುಗಳಿಂದ ಗೊತ್ತಾಗ್ತದೆ ನಿಜವಾದ ಭಕ್ತಿವಂತರ ಅಥವಾ ಭಕ್ತಿಯ ವೇಷವಾಗಿದೆ. ಪ್ರೇ ಅಪೊಸ್ತಲ ಪೌಲನು ಹೇಳ್ತಾನೆ, ಇವತ್ತು ಅನೇಕರು ಭಕ್ತಿಯ ವೇಷ ಹಾಕುತ್ತಾರೆ, ಹಾಗೆ ಅಂಥವ್ರನ್ನು ನೀವು ನಾವು ಆಗಿರಬಾರ್ದು. ನಿಜ ಭಕ್ತಿವಂತ ಆಗಬೇಕಾದರೆ ಆ ನಿಜ ಭಕ್ತಿವಂತರ ನಿಮ್ಮ ಬಾಯಿ ಮಾತಿನಿಂದಲೇ ಗೊತ್ತಾಗ್ತದೆ. ಆ ಆ ರೀತಿಯ ಭಕ್ತಿವಂತ ಆಗಬೇಕಾದ್ರೆ ನಿಮ್ಮ ಬೊಕ್ಕಸದಲ್ಲಿ ಆ ಬರೇ ದೇವರ ವಾಕ್ಯವನ್ನು ತುಂಬಿಸಬೇಕು. ದೇವರ ವಾಕ್ಯವಿದ್ದರೆ ಆಗ ನೀವು ಒಳ್ಳೆಯ ಮಾತನ್ನು ಮಾತನಾಡ್ತೀರಿ, ಭಕ್ತಿ ಆ ಮಾತಿನ ದೇವರಿಗೆ ಮಹಿಮೆ, ಆ ಮಾತನ್ನಾಡುವಾಗ ಆಶೀರ್ವಾದ ನಿಮ್ಮ ಮೇಲೆ ಬರುತ್ತದೆ ಎಂದು ನಾವು ನೋಡ್ತೇವೆ. ಪ್ರೇ ಇನ್ನೊಂದು ಎಕ್ಸಾಂಪಲ್ ನೋಡ್ತೇವೆ. ಎಫೆಸ ದೇವರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯದಲ್ಲಿ ಇಪ್ಪತ್ತ ಒಂಬತ್ತನೇ ವಾಕ್ಯ, ನಿಮ್ಮ ಬಾಯಿಯೊಳಗಿಂದ ಯಾವ ಕೆಟ್ಟ ಮಾತು ಹೊರಡಬಾರದು, ಭಕ್ತಿಯನ್ನು ವೃದ್ಧಿ ಮಾಡುವಂಥ ಕಾಲೋಚಿತವಾದ ಮಾತಿದ್ದರೆ ಕೇಳುವರ ಹಿತಕ್ಕಾಗದನ್ನು ಅಡೀರಿ. ಪುನಃ ಅಪೊಸ್ತಲ ಪೌಲನು ಹೇಳ್ತಾನೆ ಎಫೆಸ ವಿಶ್ವಾಸರಿಗೆ, ನಿಮ್ಮ ಬಾಯಲ್ಲಿ ನಿಜವಾದ ಭಕ್ತಿವಂತರಾಗಬೇಕು ನೀವು ಎಂದು ಅಪೊಸ್ತಲ ಪೌಲನು ನಿಮ್ಮ ಬಾಯಿಯಿಂದ ಯಾವ ಕೆಟ್ಟ ಮಾತು ಹೊರಡಬಾರದು, ಭಕ್ತಿಯನ್ನು ವೃದ್ಧಿ ಮಾಡುವಂಥ ಕಾಲೋಚಿತ ಮಾತಿದ್ದರೆ ಕೇಳುವ ಹಿತಕ್ಕೆ ಅದನ್ನು ಆಡಬೇಕು ಅಂತ ಅಪೊಸ್ತಲ ಪೌಲನು ಹೇಳ್ತಾನೆ. ಪುನಃ ಎಫೆಸ ಐದನೇ ಅಧ್ಯಾಯದಲ್ಲಿ ನಾಲ್ಕು ಮತ್ತು ಐದನೇ ವಾಕ್ಯವನ್ನು ನೋಡ್ತೇವೆ. ಹೊಲಸು ಮಾತು, ಹುಚ್ಚು ಮಾತು, ಕುಚ್ಚೋದೆ ಮಾತು ಇವು ಬೇಡ, ಅಯುಕ್ತವಾಗಿವೆ. ಇವುಗಳು ಬಿಟ್ಟು ದೇವರಿಗೆ ಉಪಕಾರ ಸ್ತುತಿ ಮಾಡುವುದು ಉತ್ತಮ. ನಿಜವಾದ ಭಕ್ತಿವಂತರು ಎಂದು ನಿಮ್ಮ ಬಾಯಲ್ಲಿ ಹೊಲಸು ಮಾತು, ಕುಚದ ಮಾತು, ಹುಚ್ಚು ಮಾತನಾಡದೆ ಪ್ರತಿ ಗಲಿಗೆ ಅವರ ಬಾಯಲ್ಲಿ ದೇವರಿಗೆ ಉಪಕಾರ ಸ್ತುತಿ ಮಾತನಾಡ್ತಾರೆ, ಅನ್ಯ ಭಾಷೆಯಲ್ಲಿ ಮಾತನಾಡ್ತಾರೆ, ವಾಗ್ದಾನದ ಮಾತು. ಈ ರೀತಿ ನೀವು ನಿಜ ಭಕ್ತಿವಂತರು ಎಂದು ಗೊತ್ತಾಗುವುದು ನಿಮ್ಮ ಬಾಯಿ ಮಾತುಗಳಿಂದ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳುತ್ತೇವೆ. ನಾಲ್ಕನೇ ಸಂಗತಿ ನೋಡ್ತೇವೆ, ನಿಜವಾದ ಭಕ್ತಿವಂತರಲ್ಲಿ ಯಾವಾಗಲೂ ಪಶ್ಚಾತ್ತಾಪದ ಹೃದಯ ಅವರಲ್ಲಿ ಕಂಡು ಬರುತ್ತದೆ. ನಾವು ನೋಡ್ತೇವೆ ಲೂಕನು ಬರೆಸುವ ಸುವಾರ್ತೆ ಹದಿನೆಂಟನೇ ಆದ್ಯದಲ್ಲಿ ಒಂಬತ್ತರಿಂದ ಹದಿನಾಲ್ಕನೇ ವಾಕ್ಯ ತನಕ. ಇದಲ್ಲದೆ ತಾವೇ ನೀತಿವಂತರೆಂದು ತಮ್ಮಲ್ಲಿ ಭರವಸೆ ಇಟ್ಟುಕೊಂಡು ಉಳಿದವರನ್ನು ಉದಾಸೀನ ಮಾಡುವಂಥ ಕೆಲವರಿಗೆ ಒಂದು ಸಾಮ್ಯವನ್ನು ಹೇಳಿದನು. ಅದೆಂದರೆ, ಪ್ರಾರ್ಥನೆ ಮಾಡಬೇಕೆಂದು ಇಬ್ಬರು ಮನುಷ್ಯ ದೇವಾಲಯಕ್ಕೆ ಹೋದರು. ಒಬ್ಬನು ಪರಿಸೆಯನು, ಒಬ್ಬನು ಸುಂಕದವನು. ಪರಿಸೆಯನು ನಿಂತುಕೊಂಡು ಪ್ರಾರ್ಥಿಸುವಾಗ ತನ್ನೊಳಗೆ, ದೇವರೇ, ಸುಳ್ಳುಕೊಳ್ಳುವವರು, ಅನ್ಯಾಯಗಾರರು, ಆದರ ಮಾಡುವವರು ಆಗಿರುವ ಉಳಿದ ಜನರಂತೆ ನಾನಲ್ಲ, ಈ ಸುಂಕದವನಂತೆಯೂ ಅಲ್ಲ. ಆದ್ದರಿಂದ ನಿನಗೆ ಸ್ತೋತ್ರ ಮಾಡುತ್ತೇನೆ, ವಾರಕ್ಕೆ ಎಡವರ್ತಿ ಉಪವಾಸ ಮಾಡುತ್ತೇನೆ, ನಾನು ಸಂಪಾದಿಸುವ ಎಲ್ಲದರಲ್ಲಿಯೂ ಹತ್ತರಲ್ಲೊಂದು ಪಾಲು ಕೊಡುತ್ತೇನೆ ಅಂದುಕೊಂಡನು. ಆದರೆ ಆ ಸುಂಕದವನು ದೂರದಲ್ಲಿ ನಿಂತು ಆಕಾಶ ಕಡೆಗೆ ಕಣ್ಣೆತ್ತಿ ನೋಡುವುದಕ್ಕೂ ಮನಸ್ಸಿಲ್ಲದೆ ಏದೇನೋ ಬಡುಕೊಳ್ಳುತ್ತಾ, ದೇವರೇ, ಪಾಪಿ ನನ್ನನ್ನು ಕರುಣಿಸು ಅಂದನು. ಇವ ನೀತಿವಂತನೆಂದು ನಿರ್ಣಯಿಸಲ್ಪಟ್ಟವನಾಗಿ ತನ್ನ ಮನೆಗೆ ಹೋದನು. ಆ ಪರಿಸೆಯನು ಅಂಥವನಾಗಿ ಹೋಗಲಿಲ್ಲ ಎಂದು ನಿಮಗೆ ಹೇಳುತ್ತೇನೆ. ತನ್ನ ಹೆಚ್ಚಿಸಿಕೊಳ್ಳುವ ಪ್ರತಿಯೊಬ್ಬನೂ ತಗ್ಗಿಸಲ್ಪಡುವನು, ತನ್ನ ತಗ್ಗಿಸಿಕೊಳ್ಳುವನು ಹೆಚ್ಚಿಸಲ್ಪಡುವನು ಅಂದನು. ನೋಡ್ತೇವೆ ಅತಿ ಸ್ಪಷ್ಟವಾಗಿ ನಿಜವಾದ ಭಕ್ತಿವಂತರು ಯಾರು? ಅವರು ದೇವರ ಸನ್ನಿಧಿಗೆ ಬರುವಾಗ ಇನ್ನೊಬ್ಬರ ಜೀವಿತದಲ್ಲಿ ನಾವು ಪರಿಚಯನು ಪರೇ ಅವನು ಹೌದು ನಿಜವಾದ ಒಳ್ಳೆ ಕ್ರಿಯೆಯನ್ನು ಮಾಡಿದನು. ಆದರೆ ದೇವರ ಸನ್ನಿಧಿಗೆ ಬರುವಾಗ ತನ್ನನ್ನೇ ಹೆಚ್ಚಿಸಿಕೊಂಡನು ಮತ್ತು ತನ್ನ ಜೀವಿತವನ್ನು ಆ ಸುಂಕದವನು ಇನ್ನೊಬ್ಬ ವಿಶ್ವದವನು ಹೋಲಿಕೆ ಮಾಡಿಕೊಂಡು ಅವನನ್ನು ಉದಾಸೀನ ಮಾಡಿದವನು. ಅವನಿಗೆ ತಾನು ಪರಿ ಎಂದಿಗೂ ಅದು ಅದು ತೋರಿಸಿದೆ ಅವನ ಭಕ್ತಿಯ ವೇಷ ತೋರುತ್ತದೆ. ನಿಜದ ಭಕ್ತಿವಂತ ಯಾರು? ಅವರು ದೇವರ ಸನ್ನಿಧಿಗೆ ಬರುವಾಗ ಇನ್ನೊಬ್ಬರ ಜೀವಿತವನ್ನು ಎಂದಿಗೂ ಗಮನಿಸುವುದಿಲ್ಲ. ಅವರು ತಮ್ಮ ಜೀವಿತವನ್ನು ಗಮನಿಸ್ತಾರೆ. ದೇವ ನನ್ನ ಪರೀಕ್ಷಿಸು ಅಂತ ಸೋದಿ ಮತ್ತು ಈ ರೀತಿಯ ತಗ್ಗಿಸಕ್ಕೆ ಬರ್ತಾರೆ. ದೇವಸ್ಥಾನ ಬರುವ ದೇವರ ಆತ್ಮನು ವಾಕ್ಯದ ಮುಖಾಂತರ ಮಾತನಾಡುವ ಮಾತನ್ನು ಸ್ವೀಕಾರ ಮಾಡ್ತಾರೆ ಮತ್ತು ಆ ವಾಕ್ಯ ಅವರಲ್ಲಿ ಪಾಪದವರು ಪಶ್ಚಾತ್ತಾಪ ಪಡುತ್ತಾರೆ. ಆ ಭಕ್ತಿವಂತ ನಿಜವ ನೀತಿವಂತ ದೇವರು ಅವನ ಪ್ರಾರ್ಥನೆ ಕೇಳಿಕೊಂಡು ಅವನ ಹೆಚ್ಚಿಸಲ್ಪಟ್ಟನು. ಆದರೆ ಭಕ್ತಿಯ ವೇಷವಿದ್ದ ಪರಿಚಯನು ಪರೆ ಆಗದೆ ಇವತ್ತು ಎಂದಿಗೂ ನೀವು ಆ ಪರಿಚಯರಾಗಿ ಭಕ್ತಿಯ ವೇಷ ಹಾಕಿಕೊಳ್ಳುವರ ಆಗಬಾರ್ದು. ನಿಜ ಭಕ್ತಿವಂತರಲ್ಲಿ ಆ ಪಶ್ಚಾತ್ತಾಪದ ತೋರಿಬಾರ್ದು. ಇದು ಅತಿ ಇಂಪಾರ್ಟೆಂಟ್. ಅದಕ್ಕೆ ಇನ್ನೊಂದು ವಾಕ್ಯ ನೋಡ್ತೇವೆ, ಒಂದನೇ ಒಂದು ಪತ್ರಿಕೆ ಒಂದನೇ ಆದ್ಯದಲ್ಲಿ ಎಂಟು ಮತ್ತು ಒಂಬತ್ತನೇ ವಾಕ್ಯ. ನಮ್ಮಲ್ಲಿ ಪಾಪವಿಲ್ಲವೆಂದು ನಾವು ಹೇಳಿದರೆ ನಮ್ಮ ನಾವೇ ಮೋಸಪಡಿಸಿಕೊಳ್ಳುತ್ತೇವೆ ಮತ್ತು ಸತ್ಯ ಎಂಬುದು ನಮ್ಮಲ್ಲಿಲ್ಲ. ನಮ್ಮ ಪಾಪ ಒಪ್ಪಿಕೊಂಡು ಅರಿಕೆ ಮಾಡಿದರೆ ಆತ ನಂಬಿಗಸ್ತನು ನೀತಿವಂತನು ಆಗಿರೋದ್ರಿಂದ ನಮ್ಮ ಪಾಪಗಳನ್ನು ಕ್ಷಮಿಸಿಬಿಟ್ಟು ಸಕಲ ಅನೀತಿಯನ್ನು ಪರಿಹರಿಸಿ ನಮ್ಮನ್ನು ಶುದ್ಧಿ ಮಾಡುವನು. ಇಲ್ಲಿ ಅಪೊಸ್ತಲನು ಅತಿ ಸ್ಪಷ್ಟ ಹೇಳ್ತಾನೆ, ನಿಜವಾದ ಭಕ್ತಿವಂತನು ತನ್ನಲ್ಲಿ ಪಾಪವಿಲ್ಲ ಎಂಬುದೇ ಅವನು ಎಂದಿಗೂ ಹೇಳಿಕೊಳ್ಳುವುದಿಲ್ಲ. ಆತನ ದೇವಸ್ಥಾನಕ್ಕೆ ಬರುವಾಗ ತಾನೇ ನೀತಿವಂತನು, ತನ್ನ ಪಾಪ ಇಲ್ಲ ಎಂಬ ಈ ಅಹಂಕಾರ ಅವನು ಎಂದಿಗೂ ಬರುವುದಿಲ್ಲ. ಅವನ ದೇವಸ್ಥಾನಕ್ಕೆ ಬರುವಾಗ ತಗ್ಗಿಸಿಕೊಂಡು ಬರುತ್ತಾನೆ ಮತ್ತು ತನ್ನ ಜೀವಿತವನ್ನು ವಾಕ್ಯದ ಮುಖಾಂತರ ಪರೀಕ್ಷಿಸುತ್ತಾನೆ. ಹಾಗೆ ವಾಕ್ಯದ ಮುಖಾಂತರ ಪರೀಕ್ಷಿಸುವಾಗ ಅವನಿರೋ ಪಾಪ ಇದ್ದರೆ ಅವನು ಒಪ್ಪಿಕೊಳ್ಳುತ್ತಾನೆ. ಇದು ನಿಜವಾದ ಭಕ್ತಿವಂತಿಕೆ ಆಗಿದೆ. ಭಕ್ತಿಯ ವೇಷ ಇದ್ದವರು ಪ್ರೇರೆ ಅವ್ರ ದೇವಸ್ಥಾನ ಬರೋ ಅಹಂಕಾರ ನಾನೇ ನೀತಿವಂತನು, ನಾನೇ ಪರಿಶುದ್ಧನು, ನಾನು ಇತರಿಗಿಂತ ನಾನು ಉತ್ತಮನು, ಈ ರೀತಿ ಅವರು ತಮ್ಮ ಜೀವಿತವನ್ನು ನೋಡದೆ ಇತರ ಎಲ್ಲರ ಜೀವಿತ ನೋಡಿಕೊಂಡು ಅವರಿಗಿಂತ ಶ್ರೇಷ್ಠ ಈ ರೀತಿ ಬರ್ತಾರೆ. ಅದು ಭಕ್ತಿಯ ವೇಷ ಪ್ರೇ. ಎಂದಿಗೂ ಭಕ್ತಿಯ ವೇಷ ಹಾಕಬೇಡಿರಿ, ಅದು ತುಂಬ ಡೇಂಜರ್ ಆಗಿದೆ. ಎಲ್ಲ ಸಮಯದಲ್ಲಿ ಪ್ರೇ ನಾವು ಅದನ್ನು ಬರುವಾಗ ಹೌದು, ನಾವು ಈ ಲೋಕದಲ್ಲಿ ನಾವು ಜೀವಿಸುವಾಗ ರಕ್ತ ಮಾಂಸ ಜೀವಿಸುವಾಗ ನಾವು ಪಾಪವನ್ನೇ ಮಾಡುವುದಿಲ್ಲ, ಪಾಪದಲ್ಲಿ ನಮಗೆ ಹೇಳಲಿಕ್ಕೆ ಆಗುವುದಿಲ್ಲ. ಅದನ್ನ ಯೋಚನೆ ಬರುವಾಗ ನಾವು ತಗ್ಗಿಸಿಕೊಂಡು ಬರಬೇಕು. ದೇವಾ ನನ್ನ ಪರೀಕ್ಷಿಸು ದೇವಾ, ನಾನು ಶೋಧಿಸು, ಈ ರೀತಿ ತಗ್ಗಿಸಿಕೊಂಡು ಬರಬೇಕು. ಆಗ ದೇವರ ಆತ್ಮ ನಮ್ಮಲ್ಲಿ ಪಾಪಗಳು ಇರುವುದಾದರೆ ನಮಗೆ ತೋರಿಸಿಕೊಂಡು ಒಪ್ಪಿಕೊಳ್ಳಬೇಕು. ಈ ರೀತಿಯ ನಿಜವಾದ ಭಕ್ತಿವಂತರ ಜೀವನ ಮಾಡುವುದರೆ ಅಂಥ ಭಕ್ತಿವಂತ ದೇವರು ಮೆಚ್ಚುತ್ತಾನೆ, ಅಂಥವನು ದೇವರ ಆಶೀರ್ವಾದ ಮಾಡ್ತಾನೆ, ಅಂಥವರನ್ನು ದೇವರು ಉಪಯೋಗ ಮಾಡ್ತಾನೆ ಎಂಬುದನ್ನು ನಾವು ನೋಡುತ್ತೇವೆ. ಅಂಥವರಿಂದ ತಳ್ಳಿ ಬಿಡುವುದಿಲ್ಲ ಪ್ರೇರೆ, ಅಂಥವನ ದೇವರು ಮೇಲೆಗೆತ್ತುವನು ಆಗಿದ್ದಾನೆ. ಈಗ ಐದನೇ ಸಂಗತಿ ನೋಡ್ತೇವೆ, ನಿಜವಾದ ಭಕ್ತಿವಂತರು ದೇವರ ಸ್ವರವನ್ನು ಕೇಳಿ ವಿಧೇಯರಾಗುತ್ತಾರೆ. ಪ್ರಕಟಣ ಗ್ರಂಥ ಎರಡನೇ ಅಧ್ಯಾಯದಲ್ಲಿ ಏಳನೇ ವಾಕ್ಯ, ದೇವರಾತ್ಮನು ಸಭೆಗಳಲ್ಲಿ ಹೇಳುವುದನ್ನು ಕಿವಿಯುಳ್ಳವನು ಕೇಳಲಿ, ಯಾವನು ಜಯ ಹೊಂದುತ್ತಾನೋ ಅವನಿಗೆ ದೇವರ ಪರದೇಶದಲ್ಲಿರುವ ಜೀವದಾಯಕ ವೃಕ್ಷದ ಹಣ್ಣನ್ನು ತಿನ್ನುವುದಕ್ಕೆ ಕೊಡುವೆನು. ಬರೀ ನಾವು ಈ ಪ್ರಕಟಣೆ ಏಳು ಸಭೆಗಳಲ್ಲಿ ಪವಿತ್ರಾತ್ಮನು ಮಾತನಾಡುತ್ತಾನೆ. ಏಳು ಸಭೆಗಳಲ್ಲಿ ಹೇಳ್ತಾನೆ, ದೇವರಾತ್ಮನು ಸಭೆಗಳಿಗೆ ಹೇಳುವುದನ್ನು ಕಿವಿ. ಆದರೆ ಭಕ್ತಿವಂತರು ಯಾರು? ಆದರೆ ಭಕ್ತಿವಂತ ತಮ್ಮ ಸಭೆಗೆ ಆಸಕ್ತಿಯಿಂದ ನಂಬಿಗಸ್ತರಾಗಿ ಬರುತ್ತಾರೆ. ಮತ್ತು ಸಭೆಯಲ್ಲಿ ಬರುವಾಗ ದೇವರಾತ್ಮನ ಸಭೆಯಲ್ಲಿ ಕೊಡುವಂಥ ಸೇವಕರ ಮುಖಾಂತರ ಬರುವಂಥ ಸಂದೇಶವನ್ನು ಅಥವಾ ಪ್ರವಾದನೆಯನ್ನು ಆ ಬೈಬಲನ್ನು ಲಕ್ಷಿಟ್ಟುಕೊಳ್ಳುತ್ತಾರೆ. ಮತ್ತು ಕೇಳುವುದು ಮಾತ್ರ ಅಲ್ಲ, ಅದನ್ನು ಕೈಕೊಂಡು ನಡೆಯುತ್ತಾರೆ. ಅವರು ಜಯಭರಿತ ಜೀವಿತ ಜೀವಿಸ್ತಾರೆ. ಅದು ಭಕ್ತಿ ವೇತವಿದ್ದರು ಬರೀ ಸಭೆಗೆ ಬರುತ್ತಾರೆ, ಬರೀ ಬೆಂಚು ಬಿಸಿ ಮಾಡುತ್ತಾರೆ, ಬರೀ ಮೆಂಬರ್ಶಿಪ್ ಮಾತ್ರ ಸಭೆಯಲ್ಲಿ ಕೊಟ್ಟು ಯಾವ ವಾಕ್ಯವನ್ನು ಕೇಳುತ್ತಾರೆ ಅದು ಆತ್ಮೀಯ ಕಿವಿಗಳು ಮುಚ್ಚಲ್ಪಡ್ತದೆ. ಅವರು ಅದೇ ರೀತಿಯ ಜೀವಿತ, ಅವರಿಗೆ ಯಾವ ಜೀವಿತ ಒಂದು ಅಭಿವೃದ್ಧಿ ಇಲ್ಲ, ಜಯವನ್ನು ತೋರುವುದಿಲ್ಲ. ಅವರು ಕಡೆ ಭಕ್ತಿಯ ವೇಷ ಹಾಕಿದವರು. ಪ್ರೇರಿತನು ಭಕ್ತಿವಂತರಾಗಬೇಕಾ? ದೇವರ ಬೇಡಬೇಕು, ದೇವ ನನ್ನ ಆತ್ಮಿಕ ಕಿವಿಗಳನ್ನು ತೆರೆಯ ಮಾಡು ಪವಿತ್ರಾತ್ಮನೇ ಎಂದು ಪ್ರತಿದಿನ ಬೇಡಿಕೊಂಡು. ಯಾಕಂದರೆ ಅನೇಕರು ವಾಕ್ಯ ಕೇಳುತ್ತೀರಿ ಕಿವಿಯಲ್ಲಿ, ಅದೇ ಆತ್ಮಿಕ ಕಿವಿಗಳು ಮುಚ್ಚಲ್ಪಡುತ್ತವೆ. ಆತ್ಮಿಕಗಳು ಮುಚ್ಚಲ್ಪಟ್ಟರೆ ಅದು ಏನು ಆಗದೆ ನೀವು ಪ್ರಾರ್ಥನೆ ಮಾಡಬೇಕು. ನಿಜವಾದ ಭಕ್ತಿವಂತರು ಅವರ ಆತ್ಮಿಕ ಕಿವಿ ತೆರೆದಿರ್ತದೆ. ಅವರ ಸಭೆಗೆ ಬರುವ ಈ ಟಿ ವಿ ಮಾಧ್ಯಮ ಪ್ರೇರಣೆ ಕೇಳುವಾಗ ಪವಿತ್ರಾತ್ಮನು ಇವತ್ತು ಮಾತನಾಡ್ತಾ ಇದ್ದಾನೆ ಪ್ರಿಯರೇ. ನೀವು ನಿಜ ಭಕ್ತಿವಂತರಾದವರು ಏನು ಮಾಡ್ತೀರಿ? ಈ ವಾಕ್ಯ ಕೇಳುತ್ತೀರಿ, ಈ ವಾಕ್ಯ ಕೇಳಿ ಅದು ಮರೆತು ಬಿಡುವುದಿಲ್ಲ. ಈ ವಾಕ್ಯದ ಪ್ರಕಾರ ನಡೆಯುತ್ತೀರಿ ಮತ್ತು ಜಯ ಹೊಂದುತ್ತೀರಿ. ಬಿಡುವುದು ಇದು ನಿಜವಾದ ಭಕ್ತಿವಂತಿಕೆ ಆಗಿದೆ. ಇಲ್ಲದಿದ್ದರೆ ನೀವು ಭಕ್ತಿಯ ವೇಷ ಹಾಕೋರು, ಇದು ಇಂದು ಆಗಬಾರದು ಎಂಬುದೇ ನಾವು ಇನ್ನೊಂದು ವಾಕ್ಯ ನೋಡ್ತೇವೆ. ಯಾಕೋಬನ ಬರೆದ ಪತ್ರಿಕೆ ಒಂದನೇ ಅಧ್ಯಾಯದಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ತೈದನೇ ವಾಕ್ಯ ತನಕ. ವಾಕ್ಯದ ಪ್ರಕಾರ ನಡೆಯುವರಾಗಿರಿ, ಅದನ್ನು ಕೇಳುವರು ಮಾತ್ರವಾಗಿದ್ದು ನಿಮ್ಮನ್ನು ನೀವೇ ಮೋಸಗೊಳಿಸಬೇಡಿ. ಭಕ್ತಿಯ ವೇಷವಿರುವ ಸಭೆಗೆ ಬರ್ತಾರೆ, ಅದೇ ಟಿ ವಿ ಮಧ್ಯೆ ಕೇಳುತ್ತೀರಿ, ಬರೀ ಕೇಳುತ್ತೀರಿ ಮಾತ್ರ, ಮರೆತು ಬಿಡುತ್ತೀರಿ. ಪ್ರೇರೆ, ಇದು ಭಕ್ತಿಯ ವೇಷ ಇಂದಿಗೂ ಹಾಗೆ ಆಗಬೇಡಿರಿ, ಆಗ ನೀವು ಮೋಸ ಹೋಗುತ್ತೀರಿ ಎಂಬುದಾಗಿ ಯಾಕೋಬನು ಹೇಳ್ತಾನೆ. ಅದೇ ಬದಲಾಗಿ ನಾವು ನೋಡ್ತೇವೆ, ಯಾವನಾದರೂ ವಾಕ್ಯನ ಕೇಳುವವನಾದರೂ ಅದರ ಪ್ರಕಾರ ನಡೆದಿದ್ದರೆ ಅವನ ಕಣ್ಣಲ್ಲಿ ತನ್ನ ಹುಟ್ಟು ಮುಖವನ್ನು ನೋಡಿದ ಮನುಷ್ಯನಂತಿರುವನು. ಇವನು ತನ್ನನ್ನು ನೋಡಿಕೊಂಡು ಹೋಗಿ ತಾನು ಈಗಿಂದು ಆ ಕ್ಷಣ ಮರೆತು ಬಿಡುವನು. ಆದರೆ ಬಿಡುಗಡೆಯುಂಟು ಮಾಡುವ ಸರ್ವೋತ್ತಮ ಧರ್ಮ ಪ್ರಮಾಣವನ್ನು ಲಕ್ಷ್ಯ ಕೊಟ್ಟು ನೋಡಿ ಇನ್ನೂ ನೋಡುತ್ತಲೇ ಇರುವವನು ವಾಕ್ಯವನ್ನು ಕೇಳಿ ಮರೆತು ಹೋಗುವನಾಗಿರದೆ ಅದರ ಪ್ರಕಾರ ನಡೆಯುವನಾಗಿದ್ದು ತನ್ನ ನಡತೆಯಿಂದ ಧನ್ಯನಾಗುವನಾಗದೆ. ನಿಜವಾದ ಭಕ್ತಿವಂತರು ಪ್ರಿಯರೇ, ಸಭೆಗೆ ಬರುವಾಗ ಅವರು ಸಭೆಯಲ್ಲಿ ಅಥವಾ ಟಿ ವಿ ಮಾಧ್ಯಮದಲ್ಲಿ ವಾಕ್ಯ ಕೇಳುವಾಗ ನಿಜವಾದ ಭಕ್ತಿವಂತರು ಬರೀ ಸದ ಕೇಳುವವರು ಮಾತ್ರ ಅಲ್ಲ, ಕೇಳಿದ್ದನ್ನು ನೀವು ನೋಟ್ ಮಾಡಬೇಕು, ಅದನ್ನು ಅಂಗೀಕಾರ ಮಾಡಬೇಕು, ಅದನ್ನು ಮರೆತು ಬಿಡಬಾರ್ದು, ಅದನ್ನು ಪುನಃ ಮನಸ್ಸಿಗೆ ತಂದು ಧ್ಯಾನ ಮಾಡಿ ಆ ಅದಕ್ಕೆ ವಿಧೇಯರಾಗಬೇಕು. ಆಗ ನೀವು ನಿಜದ ಭಕ್ತಿವಂತರು, ಎಲ್ಲ ನಿಮ್ಮ ನಡತೆಯಲ್ಲಿ ಆಶೀರ್ವಾದ ಹೊಂದ್ತೀರಿ, ಎಲ್ಲ ಕಷ್ಟ ದುಃಖ ಸಮಸ್ಯೆಯಿಂದ ಅದನ್ನು ಬಿಡುಗಡೆ ಹೊಂದುತ್ತೀರಿ. ಇದು ನಿಜವಾದ ಭಕ್ತಿವಂತಿಕೆ ಆಗಿದೆ. ಬರೀ ಅದು ಭಕ್ತಿಯ ವೇಷವಿರೋರು ಬರೀ ಕೇಳುವುದು ಮಾತ್ರ, ಬರೀ ಟಿ ವಿ ಬರೀ ಕೇಳಿಕೊಂಡು ಮರೆತು ಹೋದರೆ ನೀವು ಭಕ್ತಿಯ ವೇಷ ಹಾಕಿದ್ದು ಏನು ಪ್ರಯೋಜನ? ಅದು ನಿಜ ಭಕ್ತಿವಂತರು ಏನು ಟಿ ವಿ ಮತ್ತೆ ಕೇಳುತ್ತೀರೋ ಅದು ಮರೆತು ಹೋಗಬೇಡಿರಿ, ಅದನ್ನು ಪುನಃ ಪುನಃ ಕೇಳಿರಿ, ಪುನಃ ಪುನಃ ಧ್ಯಾನ ಮಾಡಿರಿ, ಅದಕ್ಕೆ ವಿಧೇಯರಾಗಿರಿ. ಆಗ ನಿಮ್ಮ ಭಕ್ತಿವಂತಿಕೆಯು ನಿಮಗೆ ಆಶೀರ್ವಾದವನ್ನು, ಬಿಡುಗಡೆಯನ್ನು, ಆರೋಗ್ಯವನ್ನು ಪ್ರವರ್ತನೆ ತರುತ್ತದೆ. ಇದು ನಿಜವಾದ ಭಕ್ತಿವಂತಿಕೆ ಆಗಿದೆ. ಹಾಗಾದರೆ ಈ ಐದು ಸಂಗತಿಗಳನ್ನು ಪ್ರಿಯರೇ ನಿಮ್ಮ ಜೀವಿತದಲ್ಲಿ ನೀವು ಪ್ರಾಕ್ಟೀಸ್ ಮಾಡುವುದಾದರೆ ನಿಜವಾದ ಭಕ್ತಿವಂತರಾಗಿದ್ದೀರಿ. ಇಂಥ ಭಕ್ತಿ ದೇವರು ಮೆಚ್ಚುತ್ತಾನೆ, ಇಂಥ ಭಕ್ತಿವಂತ ಪ್ರಾರ್ಥನೆ ಕೇಳುತ್ತಾನೆ, ಇಂಥ ಭಕ್ತಿವಂತ ದೇವರು ಉದ್ಧರಿಸ್ತಾನೆ, ಇಂಥ ಭಕ್ತಿವಂತರು ಪರಲೋಕಕ್ಕೆ ಹೋಗುತ್ತಾರೆ, ಇಂಥ ಭಕ್ತಿವಂತರು ಯೇಸು ಕ್ರಿಸ್ತನ ರೂಪದ ಪಾಲುಗಾರರಾಗ್ತಾರೆ. ಆದರೆ ಬರೀ ಭಕ್ತಿವಂತ ಭಕ್ತಿಯ ವೇಷ ಹಾಕಿಕೊಂಡರೆ ಪರೇ ಅದು ದೇವರಿಗೆ ಅಸಹ್ಯವಾಗಿದೆ. ಅಂಥವರ ಆಗಿರಬಾರದು ಎಂಬುದಾಗಿ ಅಪೊಸ್ತಲನು ಅತಿ ಸ್ಪಷ್ಟವಾಗಿ ಹೇಳುತ್ತಾನೆ. ದೇವರು ನಮಗೆ ಸ್ತೋತ್ರವಾಗಿದೆ. ಈ ಸಂದೇಶ ನಿಮ್ಮ ಉತ್ತೇಜನ ಆಗುತ್ತಾರೆ, ನಿಮಗೆ ನೀವು ತಿಳಿಸಬಹುದು. ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡುತ್ತೇವೆ. ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ಸ್ತೋತ್ರವನ್ನು ಕೊಂಡಾಡ್ತೇನೆ. ಈ ಸಂದರ್ಭದ ಮುಖಾಂತರ ಇನ್ನು ಮಾತನಾಡಿದೆ, ನಿಜವಾದ ಭಕ್ತಿವಂತರು ಯಾರು, ಭಕ್ತಿಯ ವೇಷದ ಯಾರು ಎಂಬುದಾಗಿ ಈ ತಾರತಮ್ಯವನ್ನು ತೋರಿಸಿದ ಹಾಗೆ ದೇವ ನಾನು ಬಿಡದೆ ಕೆಲ ಪ್ರತಿಯೊಬ್ಬರು ಬರೀ ಭಕ್ತಿಯ ವೇಷವನ್ನು ಹಾಕದೆ ನಿಜ ಭಕ್ತಿವಂತರಾಗಿ ನಿನಗೆ ಮೆಚ್ಚಿಕಾದ ಜೀವಿತವನ್ನು ಜೀವಿಸುವಂತೆ ದೇವನ ಕೃಪೆಯನ್ನು ಅವರಿಗೆ ದಯಪಾಲಿಸು. ಅವ್ರು ನೀನು ಹೇಳಿದಿ ಭಕ್ತಿವಂತ ಪ್ರಾರ್ಥನೆ ದೇವ, ಈ ನನ್ನ ಮಕ್ಕಳು ನಿಜ ಭಕ್ತಿವಂತರಾಗಿ ದೇವ ಮಾಡುವ ಪ್ರಾರ್ಥನೆಯನ್ನು ಉತ್ತರ ಕೊಡಬೇಕು. ಎಲ್ಲ ಕಷ್ಟ, ದುಃಖ, ನೋವು, ರೋಗದಿಂದ ಸಾಲದ ಪಡೆದು ಬಿಡುಗಡೆ ಕೊಡಬೇಕು. ಮತ್ತು ಅವರು ದಿನಾಲು ಭಕ್ತಿವಂತ ಜೀವಿಸ ಮಾಡಿಕೊಂಡು ಆ ನಿನ್ನ ಆ ರೂಪಾಂತರ ಪಾರುವಾಗ ನಿನ್ನ ಕೃಪೆಯನ್ನು ಕೊಡಬೇಕು ನಾನು ಬೇಡಿಕೊಳ್ಳುತ್ತೇನೆ ಯೇಸು ಕ್ರಿಸ್ತ ನಾಮದಲ್ಲಿ, ಆಮೇನ್. Praise Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. God bless you all.
ಮಹಿಮೆಯ ಕರ್ತನಿಗೆ ಜಯ ಜಯ ಜಯವೆನ್ನಿರಿ. ಜಯ ವೀರ ದೇವನಿಗೆ ನಿತ್ಯ ಸ್ತುತಿ ತನ್ನೀರಿ.